ಒಂದು ಕಾಲದಲ್ಲಿ ದೇವರ ಮೂರ್ತಿಗಳೆಲ್ಲ ಕಲ್ಲಿನದ್ದಾಗಿತ್ತು. ಆ ಕಾಲದಲ್ಲಿ ಮನುಷ್ಯರ ಮನಸ್ಸು ಬಂಗಾರವಾಗಿತ್ತು. ಆದರೆ ಯಾವಾಗ ದೇವರ ಮೂರ್ತಿಗಳೆಲ್ಲ ಬೆಳ್ಳಿ ಬಂಗಾರವಾಯಿತೋ ಅಂದಿನಿಂದ ಮನುಷ್ಯರ ಮನಸ್ಸು ಅದಕ್ಕಿಂತಲೂ ಕೆಳಮಟ್ಟಕ್ಕಿಳಿಯಿತು ಎಂದು ಧಾರ್ಮಿಕ ಮುಂದಾಳು ಕೃಷ್ಣ ಶಿವಕೃಪಾ ಅಭಿಪ್ರಾಯಪಟ್ಟರು. ಅವರು ಮುಕಾರಿಕಂಡ ಬಳಿಯ ಕುಕ್ಕುಡೇಲ್ ಶ್ರೀ ಕೊರಗಜ್ಜ ಬಾಲಗೋಕುಲ ಕುಣಿತ ಭಜನಾ ಸಂಘದ ಪ್ರಥಮ ವಾರ್ಷಿಕೋತ್ಸವವನ್ನು ದೀಪ ಪ್ರಜ್ವಲನಗೊಳಿಸಿದ ನಂತರ ಮಾತನಾಡುತ್ತಿದ್ದರು. ಮಕ್ಕಳೆಂದರೆ ಅದು ಹಸಿ ಮಣ್ಣಿನ ತರಹ, ಅದನ್ನು ಮುಟ್ಟಿದರೆ ಬೆರಳಚ್ಚು ಕೂಡ ಮೂಡಬಹುದು. ಅದೇ ಹದಮಾಡಿ ರೂಪು ಕಲ್ಪನೆ ಕೊಟ್ಟರೆ ರಾಮನ ಮೂರ್ತಿಯೂ ಆದೀತು, ಕೃಷ್ಣನ ಮೂರ್ತಿಯೂ ಆದೀತು. ಅಂತಹ ಮುಗ್ಧ ಹಾಗೂ ಸ್ವಚ್ಛವಾದ ಮನಸ್ಸಲ್ಲಿ ದೇವರ ನಾಮಸ್ಮರಣೆಯಿಂದ ಭಜನೆಯನ್ನು ತುಂಬಿದರೆ ಅವರು ಸಮಾಜವನ್ನು ಬೆಳಗುವ ದೀಪವಾಗಿ ರೂಪುಗೊಳ್ಳುವರು. ಅವರಿಂದ ಯಾವ ದುಷ್ಕೃತ್ಯಗಳಾಗಲಿ ಸಮಾಜ ಬಾಹಿರ ಪ್ರವೃತ್ತಿಯಾಗಲಿ ನಡೆಯದು. ಆದುದರಿಂದ ಉತ್ತಮ ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಬೆಳೆಯಲು ಮಕ್ಕಳನ್ನೆಲ್ಲ ಬಾಲಗೋಕುಲಕ್ಕೆ ಕಳುಹಿಸಲು ಹೆತ್ತವರು ಮುಂದೆ ಬರಬೇಕೆಂದವರು ತಿಳಿಸಿದರು. ಶಡ್ರಂಪಾಡಿ ಶ್ರೀ ಗೋಪಾಲಕೃಷ್ಣ ದೇವಾಲಯದ ಸೇವಾ ಸಮಿತಿ ಅಧ್ಯಕ್ಷರಾದ ಶಂಕರನಾರಾಯಣ ಭಟ್ ಮರಿಮನೆ ಅವರು ಮಾತನಾಡಿದರು. ಶ್ರೀ ಕೊರಗಜ್ಜ ಬಾಲಗೋಕುಲ ಕುಣಿತ ಭಜನಾ ಸಂಘದ ಅಧ್ಯಕ್ಷರಾದ ರಾಮಚಂದ್ರ ಕುಲಾಲ್ ಕುಳಾಲ್ ನಗರ ಅಧ್ಯಕ್ಷತೆ ವಹಿಸಿದ್ದರು. ಆನೋಡಿಪಳ್ಳ ಶ್ರೀ ಈರ್ವರು ಉಳ್ಳಾಕುಲು ದೇವಸ್ಥಾನ ಸಮಿತಿ ಅಧ್ಯಕ್ಷರಾದ ಶ್ಯಾಮ್ ಪ್ರಸಾದ್ ಯೆಯ್ಯೂರು, ಪಂಚಾಯತ್ ಸದಸ್ಯರುಗಳಾದ ಜಯಂತಿ ಹಳೆಮನೆ, ಕೇಶವ ಸಜಂಕಿಲ, ಶ್ರೀ ಕೊರಗಜ್ಜ ಸನ್ನಿಧಿಯ ಪೂಜಾಪಾತ್ರಿ ಶಿವ ಕುಕ್ಕುಡೇಲು ಮೊದಲಾದವರು ಉಪಸ್ಥಿತರಿದ್ದರು.